ಪ್ರತಿಯೊಬ್ಬರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಂತ ಈಗಾಗಲೇ ಎರಡನೇ ಸುತ್ತಿನ ಅಂತಿಮ ಫಲಿತಾಂಶ ಪ್ರಕಟಣೆ ಆಗಿದೆ. ಎಲ್ಲ ವಿದ್ಯಾರ್ಥಿಗಳು ಚೆಕ್ ಮಾಡ್ಕೊಂಡಿದ್ದಾರೆ. ಆ ಫಲಿತಾಂಶ ನಂತರ ಪ್ರಕ್ರಿಯೆ ಏನು, ಚಾಯ್ಸ್ ಯಾವಾಗ ಮಾಡ್ಕೋಬೇಕಾಗುತ್ತೆ, choice one, choice two, choice three, choice four ಅಂದ್ರೆ ಏನು, ಸೆಕೆಂಡ್ ರೌಂಡ್ ಚಾಯ್ಸಸ್ ಸ್ವಲ್ಪ ಬದಲಾವಣೆ ಇರುತ್ತೆ, ಅದ್ರ ಬಗ್ಗೆ ಮಾಹಿತಿ, ಏನೆಲ್ಲ ಸೂಚನೆ ಅನುಸರಿಸಬೇಕಾಗುತ್ತೆ, ಏನೆಲ್ಲ ಡಾಕ್ಯುಮೆಂಟ್ಸ್ಗಳು ತೆಗೆದುಕೊಂಡು ಹೋಗಬೇಕಾಗತ್ತೆ, ಹಾಗೂ ಎಕ್ಸ್ಟೆಂಡೆಡ್ ರೌಂಡ್ಗೆ ಹೋಗಬೇಕಾದ್ರೆ ಏನೆಲ್ಲ ಆಪ್ಷನ್ಸ್ ಇರುತ್ತೆ, ಚಾಯ್ಸ್ ತ್ರೀ ಮಾಡೋರ್ಗೇನು, ಚಾಯ್ಸ್ ಟೂ ಮಾಡೋರ್ಗೇನು, ಈ ರೀತಿ ಹಲವಾರು ನಿಮ್ಮ ಸಂದೇಹಗಳಿಗೆ ಈ ಒಂದು ವಿಡಿಯೋದಲ್ಲಿ ಉತ್ತರ ನೀಡ್ತಾ ಇದ್ದೀನಿ. ಮಿಸ್ ಮಾಡದೆ ಈ ಒಂದು ವಿಡಿಯೋವನ್ನು ಪೂರ್ಣವಾಗಿ ನೋಡಿ. ಯಾವೆಲ್ಲ ಹೊಸ ನೋಡುಗರಿದ್ರೆ ಮಿಸ್ ಮಾಡೋ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಮೊದಲನೇದಾಗಿ ಕೆ ಎ ನಿರ್ದೇಶಕರಾದಂಥ ಪ್ರಸನ್ನ ಸರ್ ಅವರಿಗೆ ಎಲ್ಲ ಪಾಲಕರ ಪರವಾಗಿ ಹಾಗೂ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಧನ್ಯವಾದಗಳು. ಯಾಕೆಂದರೆ ಅವರು ಫಸ್ಟ್ ರೌಂಡಲ್ಲಿ ಚಾಯ್ಸ್ ಒಂದು ಮತ್ತು ವಿಡಿಯೋದಲ್ಲಿ ಹೇಳಿದರು ಚಾಯ್ಸ್ ಒಂದು ಮತ್ತು ಚಾಯ್ಸ್ ನಾಲ್ಕು ಮಾತ್ರ ಕೊಡ್ತೀವಿ ಅಂತೇಳಿ. ಆದರೆ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ, ವಿದ್ಯಾರ್ಥಿಗಳಿಗೆ ತೊಂದರೆ ಆಗುತ್ತೆ ಅನ್ನೋ ಒಂದು ದೃಷ್ಟಿಯಿಂದ ಮತ್ತೆ ನಾಲ್ಕು ಚಾಯ್ಸ್ಗಳು ಕೊಡ್ತಾ ಇದ್ದಾರೆ. ಅದರ ಬಗ್ಗೆ K E official YouTube channel ಕೂಡ ಎಕ್ಸ್ಪ್ಲನೇಷನ್ ಕೂಡ ಮಾಡ್ತಾ ಇದ್ದಾರೆ. ವಿದ್ಯಾರ್ಥಿಗಳೇ ಸರಿಯಾದ ರೀತಿಯಲ್ಲಿ ಮಾಹಿತಿಯನ್ನು ತಿಳಿದುಕೊಳ್ಳದೆ ತಪ್ಪನ್ನು ಮಾಡ್ಕೋತಾ ಇದ್ದಾರೆ. ಕೆ ಎ ನಿರ್ದೇಶಕರು ಹೇಳಿರುವಂಥ ಪ್ರತಿಯೊಂದು ಸೂಚನೆಗಳನ್ನು ಸರಿಯಾಗಿ ಸರಿಯಾಗಿ ನೀವು ಪಾಲಿಸದ್ದೇ ಆದಲ್ಲಿ ಸರಿಯಾದ ರೀತಿಯಲ್ಲಿ ಸೀಟ್ ಅಲಾಟ್ಮೆಂಟ್ ಮಾಡ್ಕೋತೀರಾ, ಸರಿಯಾದ ರೀತಿಯಲ್ಲಿ ನೀವು ಅಡ್ಮಿಷನ್ ಕೂಡ ಪಡ್ಕೋತೀರಾ, ಬಹಳಷ್ಟು ಮಿಸ್ಟೇಕ್ಗಳನ್ನು ಮಾಡ್ಕೋತೀರಾ. ಇಲ್ಲಿ ಈಗ ಮುಖ್ಯವಾಗಿ ಪ್ರತಿಯೊಂದು ಅಂಶಗಳನ್ನು ತೆಗೆದುಕೊಳ್ಳಿ. ಈಗ ಮುಖ್ಯವಾಗಿ ಈ ಒಂದು ಸೆಕೆಂಡ್ ರೌಂಡಿನ ಅಂತಿಮ ಫಲಿತಾಂಶ ಎಂ ಬಿ ಬಿ ಎಸ್ ಹಾಗೂ ಬಿ ಡಿ ಎಸ್ ವಿದ್ಯಾರ್ಥಿಗಳಿಗೆ ಬಿಟ್ಟು ಈ ಒಂದು ಕೌನ್ಸಿಲಿಂಗ್ ಪ್ರಕ್ರಿಯೆಗೆ ಸೆಕೆಂಡ್ ರೌಂಡ್ಗೆ ಸ್ಟಾರ್ಟ್ ಆಗಿದೆ. ಅಂದರೆ ಅಡ್ಮಿಷನ್ ಪ್ರಕ್ರಿಯೆ ಸ್ಟಾರ್ಟ್ ಆಗಿದೆ. ಎಂ ಬಿ ಬಿ ಎಸ್ ಹಾಗೂ ಬಿ ಡಿ ಎಸ್ ವಿದ್ಯಾರ್ಥಿಗಳಿಗೆ ಆಮೇಲೆ ಎಮ್ ಸಿ ಸಿ ಅವರು ಕೌನ್ಸಿಲಿಂಗ್ ಆ ಒಂದು ಎಮ್ ಸಿ ಸಿ ಅವ್ರ ಡೇಟ್ ರಿಸಲ್ಟ್ ಅನೌನ್ಸ್ ಆದ ತಕ್ಷಣ ಅದ್ರ ಬಗ್ಗೆ ಬಿಡ್ತೀನಿ ಅಂತ ಹೇಳಿದ್ದಾರೆ. ಈಗ ಮುಖ್ಯವಾಗಿ ನಿಮ್ಮ ಒಂದು ಸ್ಕ್ರೀನಲ್ಲಿ ಕೂಡ ಕಾಣ್ತಾ ಇದೆ. ಇಲ್ಲಿ ವಿದ್ಯಾರ್ಥಿಗಳು ನಾನು ತಿಳಿಸಿರುವಂಥ ಪ್ರತಿಯೊಂದು ಪಾಯಿಂಟ್ ಬಗ್ಗೆ ಗಮನ ಇಡಿ. ಏನೇ ಡೌಟ್ಸ್ ಇದ್ರೂ ಕೂಡ ನೀವು ಕಮೆಂಟ್ಸ್ ಮಾಡಿ, ನಾನು ಅದಕ್ಕೆ ರಿಪ್ಲೈ ಮಾಡಲು ಪ್ರಯತ್ನಿಸುತ್ತೇನೆ. ಆದರೆ ಯಾವುದೇ ಕಾರಣಕ್ಕೂ ತಪ್ಪನ್ನು ಮಾಡಿಕೊಳ್ಳಲು ಹೋಗಬೇಡಿ. Second round is very important. ಈ ರೌಂಡ್ನಲ್ಲಿ ಬಹಳಷ್ಟು ಮುಖ್ಯವಾಗಿರುವಂಥ ಚಾಯ್ಸ್ಗಳ ಬಗ್ಗೆ ಚಾಯ್ಸ್ ಎಂಟ್ರಿ ಮಾಡೋದಿರುತ್ತೆ, ಪೇಮೆಂಟ್ ಮಾಡೋದಿರುತ್ತೆ, ಅದರ ಬಗ್ಗೆ ಎಲ್ಲವನ್ನೂ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಆಲ್ರೆಡಿ ಈಗ ಡೇಟ್ ಈ ಒಂದು ಟೈಮ್ ಟೇಬಲ್ ಕೂಡ ನೋಡಿರ್ತೀರ, ಆದರೂ ಕೂಡ ಇನ್ನೊಂದು ಸಲ ತಿಳಿದುಕೊಳ್ಳಿ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಅಂತ ಮೂವತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಈ ಒಂದು ಟೈಮ್ ಟೇಬಲ್ ಬಿಟ್ಟಿರ್ತಾರೆ. ಇದರ ಪ್ರಕಾರ U G C T second round engineering, architecture, yoga, naturopathy, B S C nursing, B pharma, pharma science, veterinary, agriculture, horticulture, B P O, B P T, allied health science courses schedule ಅಂತ ಕೊಟ್ಟಿದ್ದಾರೆ. ಇಲ್ಲಿ ಎಂ ಬಿ ಬಿ ಎಸ್ ಹಾಗೂ ಬಿ ಡಿ ಎಸ್ ವಿದ್ಯಾರ್ಥಿಗಳಿಗೆ ಕೊಟ್ಟಿಲ್ಲ, ಅವರು ವೇಟ್ ಮಾಡಬೇಕು. ಎಮ್ ಸಿ ಸಿ ಅವ್ರ ರಿಸಲ್ಟ್ ಬಿಟ್ಟ ತಕ್ಷಣ ಅವ್ರಿಗೆ ಮತ್ತೊಂದು ಶೆಡ್ಯೂಲ್ ಬಿಡ್ತಾರೆ, ಮತ್ತೊಂದು ವೇಳಾಪಟ್ಟಿ ಬಿಡ್ತಾರೆ, ಆವಾಗ ಅವರು ಅಡ್ಮಿಷನ್ ಪಡ್ಕೋರಾಗ್ತಾರೆ. ಈಗ ಎಂ ಬಿ ಬಿ ಎಸ್ ಮತ್ತು ಬಿ ಡಿ ಎಸ್ ವಿದ್ಯಾರ್ಥಿಗಳಿಗೆ ಬಿಟ್ಟು ಉಳಿದಂಥ ಎಲ್ಲ ಎಲ್ಲ ವಿದ್ಯಾರ್ಥಿಗಳು ಕೂಡ ಇದು ಅನ್ವಯವಾಗುತ್ತೆ. ಈಗ ಎರಡನೇ ಸುತ್ತಿನ ಸೀಟು ಹಂಚಿಕೆ ಫಲಿತಾಂಶ ಪ್ರಕಟಣೆ ಅವರು ಮಾಡಿರೋದು ಮೂವತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದಕ್ಕೆ. ಆಲ್ರೆಡಿ ಈ ಫಲಿತಾಂಶವನ್ನು ಪ್ರಕಟಣೆ ಮಾಡಿದರೆ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಚೆಕ್ ಮಾಡ್ಕೊಂಡಿದ್ದೀರಾ. ಈಗ ಚಾಯ್ಸ್ ಎಂಟ್ರಿ ಬಗ್ಗೆ ಚಾಯ್ಸ್ ಒಂದು, ಚಾಯ್ಸ್ ಎರಡು, ಚಾಯ್ಸ್ ಮೂರು ಮತ್ತು ಚಾಯ್ಸ್ ನಾಲ್ಕು ಈ ಒಂದು ಸೆಕೆಂಡ್ ರೌಂಡಲ್ಲೂ ಕೂಡ ನಿಮಗೆ ನಾಲ್ಕು ಚಾಯ್ಸ್ಗಳನ್ನು ಕೊಡ್ತಾ ಇದ್ದಾರೆ. ಚಾಯ್ಸಸ್ ಬಗ್ಗೆ ನಾನು ಈ ವಿಡಿಯೋದ ಕೊನೆಯಲ್ಲಿ ಅದರ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಟೈಮ್ ಟೇಬಲ್ ನೋಡಿ, ಟೈಮ್ ಟೇಬಲ್ ಆದ ನಂತರ ಚಾಯ್ಸಸ್ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಡ್ತಾ ಇದ್ದೀನಿ. ಓಕೆ, ಇಲ್ಲಿ ನೋಡಿ, ಚಾಯ್ಸ್ಗಳನ್ನು ಆಯ್ಕೆ ಮಾಡಿಕೊಳ್ಳಲು ಇಲ್ಲಿ ವಿದ್ಯಾರ್ಥಿಗಳಿಗೆ ಚಾಯ್ಸ್ ಆಯ್ಕೆ ಮಾಡಿಕೊಂಡಂಥ ಆಯ್ಕೆ ಮಾಡಿಕೊಳ್ಳುವ ವಿದ್ಯಾರ್ಥಿಗಳಿಗೆ ಚಾಯ್ಸ್ ಒಂದು, ಚಾಯ್ಸ್ ಎರಡು, ಚಾಯ್ಸ್ ಮೂರು ಹಾಗೂ ಚಾಯ್ಸ್ ನಾಲ್ಕನ್ನು ಆಯ್ಕೆ ಮಾಡುವ ವಿದ್ಯಾರ್ಥಿಗಳು ಮೂವತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದರ ಸಂಜೆ ಆರು ಗಂಟೆಯಿಂದ ಎರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರ ಮಧ್ಯಾಹ್ನ ಒಂದು ಗಂಟೆವರೆಗೆ ಎರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರ ಮಧ್ಯಾಹ್ನ ಒಂದು ಗಂಟೆವರೆಗೆ ಚಾಯ್ಸಸ್ ಎಂಟ್ರಿ ಮಾಡಲು ಅವಕಾಶ ಇರುತ್ತೆ. ಓಕೆ, ಇಲ್ಲಿ ಮುಖ್ಯವಾಗಿ ವಿದ್ಯಾರ್ಥಿಗಳು ತಿಳ್ಕೋಬೇಕು, ಚಾಯ್ಸಸ್ ಎಂಟ್ರಿ ಮಾಡಿಕೊಳ್ಳಲು ಕೊನೆಯ ದಿನಾಂಕ ಎರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರ ಮಧ್ಯಾಹ್ನ ಒಂದು ಗಂಟೆ. ಓಕೆ, ಇಲ್ಲಿ ಶುಲ್ಕ ಪಾವತಿ ಚಾಯ್ಸ್ ಒಂದು ಹಾಗೂ ಚಾಯ್ಸ್ ಎರಡು ಮಾಡಿಕೊಂಡಂಥ ಅಭ್ಯರ್ಥಿಗಳಿಗೆ ಶುಲ್ಕ ಪಾವತಿ ಮಾಡುವುದು ಅವಾಗ ಅವ್ರು ಯಾರು ಮಾಡ್ಬೇಕಂದ್ರೆ ಮೂವತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದರ ಸಂಜೆ ಆರು ಗಂಟೆಯಿಂದ ಚಲನ್ ಡೌನ್ಲೋಡ್ ಮಾಡಿಕೊಂಡು ಎರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರ ಒಳಗಡೆ ಅವರು ಕೂಡ ಪೇಮೆಂಟ್ ಮಾಡಬೇಕಾಗತ್ತೆ. ಚಾಯ್ಸ್ ಒಂದು ಮತ್ತು ಚಾಯ್ಸ್ ಎರಡು ಸೆಲೆಕ್ಟ್ ಮಾಡುವಂಥ ವಿದ್ಯಾರ್ಥಿಗಳು ಶುಲ್ಕವನ್ನು ಆನ್ಲೈನ್ ಮುಖಾಂತರ ಆದರೂ ಪೇಮೆಂಟ್ ಮಾಡ್ಬೋದು, ಆದರೆ ಚಲನ್ ಮುಖಾಂತರ ಪೇಮೆಂಟ್ ಮಾಡೋದು ಬೆಟರ್. ಯಾಕಂದರೆ ಆನ್ಲೈನ್ ಮುಖಾಂತರ ಏನಾದರೂ ತೊಂದರೆ ಆದರೆ ಪೇಮೆಂಟ್ ಏನಾದರೂ ಕಟ್ಟಾಗಿ ನಿಮಗೆ ಅಲ್ಲಿ ಸಬ್ಮಿಟ್ ಆಗದಿದ್ದರೆ ತೊಂದರೆ ಒಳಪಡ್ತೀರಾ. ಚಲನ್ ಡೌನ್ಲೋಡ್ ಮಾಡಿಕೊಂಡು ಬ್ಯಾಂಕಲ್ಲಿ ಪೇಮೆಂಟ್ ಮಾಡಿ ಆದಷ್ಟು ಒಳ್ಳೆಯದು. ಓಕೆ, ಅದು ಕೂಡ ಎರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರ ಸಂಜೆ ನಾಲ್ಕು ಗಂಟೆವರೆಗೆ ಅವಕಾಶ ಇರುತ್ತೆ. ಆದಷ್ಟು ಬೇಗನೆ ಅದನ್ನು ಕೂಡ ಚಲನ್ ಪೇಮೆಂಟ್ ಮಾಡಬೇಕಾಗತ್ತೆ. ಒಂದನೇ ತಾರೀಕಿಗೆ ಎಲ್ಲ ಫೈನಲ್ ಮಾಡ್ಕೊಳ್ಳಿ, ಎರಡನೇ ತಾರೀಕಿನವರೆಗೆ ವೇಟ್ ಮಾಡಬೇಡಿ. ಒಂದನೇ ತಾರೀಕಿನವರೆಗೆ ಎಲ್ಲ ಫೈನಲ್ ಮಾಡ್ಕೊಂಡು ಅಡ್ಮಿಷನ್ಗೆ ಹೋಗಬೇಕಾಗತ್ತೆ. ಆಮೇಲೆ ಚಾಯ್ಸ್ ತ್ರೀ ಆಯ್ಕೆ ಮಾಡುವ ವಿದ್ಯಾರ್ಥಿಗಳಿಗೆ ಹತ್ತು ಸಾವಿರ ಕಾಷನ್ ಡಿಪಾಸಿಟನ್ನು ಪಾವತಿ ಮಾಡ್ಲಿಕ್ಕೆ ಅವ್ರಿಗೂ ಚಾಯ್ಸ್ ತ್ರೀ ಯಾರೆಲ್ಲ ಸೆಲೆಕ್ಟ್ ಮಾಡ್ತೀರಾ ಅವರಿಗೆ ಕಾಷನ್ ಡಿಪಾಸಿಟ್ ಪೇಮೆಂಟ್ ಮಾಡಲು ಅವಕಾಶ ಕೊಟ್ಟಿರ್ತಾರೆ. ಅದು ಕೂಡ ಎರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರ ಕೊನೆಯ ದಿನಾಂಕ ಅಂತ ಕೊಟ್ಟಿದ್ದಾರೆ. ಎಲ್ಲಕ್ಕೂ ಕೂಡ ಎರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಕೊನೆಯ ದಿನಾಂಕ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕನ್ಫರ್ಮೇಷನ್ ಸ್ಲಿಪ್ ಡೌನ್ಲೋಡ್ ಮಾಡ್ಕೊಳ್ಳೋ ಚಾಯ್ಸ್ ಒಂದು ಅಭ್ಯರ್ಥಿಗಳಿಗೆ, ಚಾಯ್ಸ್ ಒಂದು ಆಯ್ಕೆ ಮಾಡಿಕೊಂಡಂಥ ವಿದ್ಯಾರ್ಥಿಗಳಿಗೆ ಕನ್ಫರ್ಮೇಷನ್ ಸ್ಲಿಪ್ ಡೌನ್ಲೋಡ್ ಮಾಡ್ಕೊಳ್ಳೋದು ನಿಮ್ಮ ಸ್ಕ್ರೀನಲ್ಲಿ ಕೂಡ ಕಾಣ್ತಾ ಇದೆ. ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರ ಇಲ್ಲಿ ಕನ್ಫರ್ಮೇಷನ್ ಸ್ಲಿಪ್ ಡೌನ್ಲೋಡ್ ಮಾಡಿಕೊಳ್ಳಲು ಕೂಡ ನಿಮಗೆ ಕೊನೆಯ ದಿನಾಂಕ ಅದೇ ದಿವಸ ಇದೆ, ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಇದೆ. ಹಾಗೂ ಅಡ್ಮಿಷನ್ ಮಾಡಲು ಎಲ್ಲ ಡಾಕ್ಯುಮೆಂಟ್ಗಳು ತೆಗೆದುಕೊಂಡು ಅಡ್ಮಿಷನ್ ಮಾಡಲು ಕೂಡ ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಐದು ಗಂಟೆವರೆಗಿದೆ. ಆದ ಕಾರಣಕ್ಕಾಗಿ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಒಂದನೇ ತಾರೀಕಿನವರೆಗೇ ನೀವು ಪೇಮೆಂಟ್ ಆಗಿರಲಿ, ಕನ್ಫರ್ಮೇಷನ್ ಸ್ಲಿಪ್ ಡೌನ್ಲೋಡ್ ಮಾಡ್ಕೊಳ್ಳೋದಾಗಿರಲಿ, ಎಲ್ಲ ಡಾಕ್ಯುಮೆಂಟ್ ರೆಡಿ ಮಾಡ್ಕೊಳ್ಳೋದಾಗಿರಲಿ, ರೆಡಿ ಮಾಡಿಕೊಂಡು ಆದಷ್ಟು ಬೇಗ ನೀವು ಅಡ್ಮಿಷನ್ ಪಡೆದುಕೊಳ್ಳೋದು ಬೆಟರ್. ಓಕೆ, ಕೌನ್ಸಿಲಿಂಗ್ ನಡೆಸಲು ವೇಳಾಪಟ್ಟಿ ಲಭ್ಯ ಇರುವ ಸೀಮಿತ ಸಮಯವನ್ನು ಗಮನದಲ್ಲಿಟ್ಟುಕೊಂಡು ಭಾಗವಹಿಸುತ್ತ ಎಲ್ಲ ಸಂಸ್ಥೆಗಳು, ಕಾಲೇಜುಗಳು ಎಲ್ಲ ಶನಿವಾರ ಮತ್ತು ಭಾನುವಾರಗಳು ಸಾರ್ವತ್ರಿಕ ರಜಾ ದಿನಗಳಂದು, ಕೆಲಸದ ದಿನಗಳಂದು ಯಾವುದೇ ಒಂದು ಶನಿವಾರ ಆಗಿರಲಿ ರವಿವಾರ ಆಗಿರಲಿ ಅದು ಕೂಡ ಅಲ್ಲಿ ಹಾಲಿಡೇ ಇದ್ದರೂ ಸಹಿತ ಅಲ್ಲಿ ವರ್ಕರ್ಸ್ ಅಲ್ಲಿ ಇರ್ತಾರೆ, ಅಡ್ಮಿಷನ್ ಮಾಡಿ ಪಡೆದುಕೊಳ್ಳೋರಲ್ಲಿ ಕಾಲೇಜಲ್ಲಿ ಲಭ್ಯ ಇರ್ತಾರೆ. ಇಲ್ಲಿ ಕೆ ಇ ನಿರ್ದೇಶಕರವರು ಆಲ್ರೆಡಿ ಅವರಿಗೆ ಸೂಚನೆ ಕೂಡ ಕೊಟ್ಟಿರ್ತಾರೆ. ಈಗ ಚಾಯ್ಸಸ್ಗಳ ಬಗ್ಗೆ ಮಾಹಿತಿ, ಈಗ ಯಾವೆಲ್ಲ ವಿದ್ಯಾರ್ಥಿಗಳು ಚಾಯ್ಸಸ್ಗಳ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿ ತಿಳಿಸ್ತೀನಿ. ಏನಾದರೂ ಡೌಟ್ಸ್ ಇದ್ರೂ ಕೂಡ ನಿಮ್ಮ ಲಾಸ್ಟಿಗೆ ಕಮೆಂಟ್ಸ್ ಮಾಡಿ. ಓಕೆ, ಇಲ್ಲಿ ಚಾಯ್ಸಸ್ ಬಗ್ಗೆ ಆಲ್ರೆಡಿ ವಿದ್ಯಾರ್ಥಿಗಳು ಫಸ್ಟ್ ರೌಂಡಿನ ಚಾಯ್ಸಸ್ ಬಗ್ಗೆ ಆಲ್ರೆಡಿ ತಿಳ್ಕೊಂಡಿರ್ತಾರೆ. ಈಗ ಸೆಕೆಂಡ್ ರೌಂಡ್ ಚಾಯ್ಸಸ್ ಕೂಡ ಸೇಮ್ ಇರುತ್ತೆ, ಅದರಲ್ಲಿ ಸ್ವಲ್ಪ ಪೇಮೆಂಟ್ ಬಗ್ಗೆ ಡಿಫ್ರೆನ್ಸ್ ಇರುತ್ತೆ. ವಿದ್ಯಾರ್ಥಿಗೆ ತಿಳಿದುಕೊಳ್ಳಿ, ಫಾಸ್ಟಾಗಿ ಹೇಳ್ತಾ ಹೋಗ್ತೀನಿ, ಅದು ನೋಡಿ.
ಎರಡನೇ ಸುತ್ತಿನ ಅಂತಿಮ ಫಲಿತಾಂಶ ನಂತರ ನಾಲ್ಕು ಚಾಯ್ಸ್ಗಳನ್ನು ನೀಡ್ತಾರೆ. ಚಾಯ್ಸ್ ಒಂದು, ಚಾಯ್ಸ್ ಎರಡು ಮತ್ತು ಚಾಯ್ಸ್ ಮೂರು ಮತ್ತು ಚಾಯ್ಸ್ ನಾಲ್ಕು. ಮತ್ತೆ ಸೆಕೆಂಡ್ ರೌಂಡ್ ರಿಸಲ್ಟ್ ನಂತರ ನಾಲ್ಕು ಚಾಯ್ಸಸ್ಗಳನ್ನು ಕೊಟ್ಟಿದ್ದಾರೆ. ನಾನು ಆಲ್ರೆಡಿ ತಿಳಿಸಿದ್ದೀನಿ, ಎಂ ಬಿ ಬಿ ಎಸ್ ಹಾಗೂ ಬಿ ಡಿ ಎಸ್ ವಿದ್ಯಾರ್ಥಿಗಳಿಗೆ ಆಮೇಲೆ ಕೊಡ್ತಾರೆ, ಅವರು ವೇಟ್ ಮಾಡಬೇಕು. ಓಕೆ, ಉಳಿದಂತೆ ಎಲ್ಲ ಕೋರ್ಸಿನ ವಿದ್ಯಾರ್ಥಿಗಳು ಬಿ ಎಂ ಎಸ್ ಸಹಿತ ಎಲ್ಲ ವಿದ್ಯಾರ್ಥಿಗಳಿಗೂ ಈ ಚಾಯ್ಸಸ್ ಕೊಟ್ಟಿರ್ತಾರೆ. ಎರಡನೇ ಸುತ್ತಿನ ಅಂತಿಮ ಫಲಿತಾಂಶದ ನಂತರ ಚಾಯ್ಸಸ್ಗಳು ಕೊಡೋದಿರುತ್ತೆ. ಚಾಯ್ಸ್ ಒಂದು ಯಾವೆಲ್ಲ ವಿದ್ಯಾರ್ಥಿಗಳು ಕೊಡಬೇಕು? ಚಾಯ್ಸ್ ಒಂದು ಅಂದ್ರೇನು ಆಲ್ರೆಡಿ ವಿದ್ಯಾರ್ಥಿ ಗೊತ್ತಿರುವಂತೆ. ಚಾಯ್ಸ್ ಒಂದು ಆಯ್ಕೆ ಮಾಡುವಂಥ ವಿದ್ಯಾರ್ಥಿಗಳು ಈ ಒಂದು ಸೆಕೆಂಡ್ ರೌಂಡಲ್ಲಿ ಸಿಕ್ಕಿರುವಂಥ ಕಾಲೇಜು ನಮಗೆ ಆಸಕ್ತಿ ಇದೆ, ನಾನು ಇದಕ್ಕೆ ಅಡ್ಮಿಷನ್ ಪಡ್ಕೋತೀನಿ, ಇದಕ್ಕೆ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನ ನಾನು ಕಾಲೇಜಿಗೆ ಸಬ್ಮಿಟ್ ಮಾಡಿ ಅಡ್ಮಿಷನ್ ಪಡ್ಕೋತೀನಿ ಅಂತ ಇದ್ದಲ್ಲಿ ನೀವು ಚಾಯ್ಸ್ ಒನ್ ಅನ್ನು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ವಿದ್ಯಾರ್ಥಿಗಳು ಅನುಸರಿಸಬೇಕಾದ ಕ್ರಮಗಳು ಏನು ಅನ್ನೋದು ನೋಡಿ. ಚಾಯ್ಸ್ ಒಂದು ಆಯ್ಕೆ ಮಾಡುವಂಥ ವಿದ್ಯಾರ್ಥಿಗಳಿಗೆ ನೀವು ಚಾಯ್ಸ್ ಒಂದು ಕ್ಲಿಕ್ ಮಾಡಿಕೊಂಡು ಅದರ ಪ್ರಿಂಟ್ಔಟ್ ಡೌನ್ಲೋಡ್ ಮಾಡ್ಕೋತೀರಾ. ನಿಮಗೆ ಚಲನ್ ಕೂಡ ಡೌನ್ಲೋಡ್ ಆಗುತ್ತೆ. ಚಲನ್ ಡೌನ್ಲೋಡ್ ಮಾಡಿಕೊಂಡು ನೀವು ಬ್ಯಾಂಕಿಗೆ ಹೋಗಿ ಪೇಮೆಂಟ್ ಮಾಡಬೇಕು. ಪೇಮೆಂಟ್ ಮಾಡಿದ ಒಂದು ಗಂಟೆ ಅಥವಾ ಎರಡು ಗಂಟೆ ನಂತರ ನಿಮಗೆ ಕನ್ಫರ್ಮೇಷನ್ ಸ್ಲಿಪ್ ಡೌನ್ಲೋಡ್ ಆಗುತ್ತೆ. ಆ ಒಂದು ಕನ್ಫರ್ಮೇಷನ್ ಸ್ಲಿಪ್ ಜೊತೆಗೆ ನಿಮ್ಮ ಎಲ್ಲ ಮೂಲ ದಾಖಲಾತಿಗಳು, ನಿಮ್ಮ ಎಲ್ಲ ಒರಿಜಿನಲ್ ಸರ್ಟಿಫಿಕೇಟ್ಗಳು, ಅದರ ಜೊತೆಗೆ ನಿಮ್ಮ ಜೆರಾಕ್ಸ್ ಜೆರಾಕ್ಸ್ ಸೆಟ್ಗಳು, ನಾನು ಆಲ್ರೆಡಿ ಯಾವೆಲ್ಲ ಡಾಕ್ಯುಮೆಂಟ್ಸ್ಗಳು ತೆಗೆದುಕೊಂಡು ಹೋಗಬೇಕು ಫಸ್ಟ್ ರೌಂಡಿಗೆ ಸೆಲೆಕ್ಟ್ ಆದಂಥ ವಿದ್ಯಾರ್ಥಿಗಳು, ಅಂದರೆ ಫಸ್ಟ್ ಚಾಯ್ಸ್ ಒಂದು ಸೆಲೆಕ್ಟ್ ಮಾಡಿ ಅಡ್ಮಿಷನ್ಗೆ ಹೋಗ್ತಾ ಇರುವಂಥ ವಿದ್ಯಾರ್ಥಿಗಳಿಗೆ ಏನೆಲ್ಲ ಡಾಕ್ಯುಮೆಂಟ್ಸ್ಗಳು ತೆಗೆದುಕೊಂಡು ಹೋಗಬೇಕು ಅನ್ನೋ ಬಗ್ಗೆ ಆಲ್ರೆಡಿ ನಾನು ವಿಡಿಯೋದಲ್ಲಿ ಎಕ್ಸ್ಪ್ಲನೇಷನ್ ಮಾಡಿದ್ದೀನಿ. ಅದರ ಒಂದು ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಕೂಡ ಕೊಟ್ಟಿದ್ದೀನಿ. ಆ ಲಿಂಕ್ ಕ್ಲಿಕ್ ಮಾಡಿ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ರೆಡಿ ಇಟ್ಕೊಂಡು ಎಲ್ಲ ಡಾಕ್ಯುಮೆಂಟ್ಸ್ಗಳು ತೆಗೆದುಕೊಂಡು ಹೋಗಿ ನೀವು ಕಾಲೇಜ್ ಹೋಗಿ ಸಬ್ಮಿಟ್ ಮಾಡಬೇಕಾಗುತ್ತೆ. ಓಕೆ, ಚಾಯ್ಸ್ ಒಂದು ಕ್ಲಿಕ್ ಮಾಡುವಂಥ ವಿದ್ಯಾರ್ಥಿಗಳಿಗೆ ಮುಂದಿನ ಯಾವುದೇ ರೌಂಡಲ್ಲಿ ಭಾಗವಹಿಸುವಂತಿಲ್ಲ, ಅವರು ಯಾವುದೇ ರೌಂಡಲ್ಲಿ ಭಾಗವಹಿಸಲು ಅವಕಾಶ ಇರೋದಿಲ್ಲ. ಚಾಯ್ಸ್ ಒಂದು ಅಂದರೆ ಡೈರೆಕ್ಟ್ ಹೋಗಿ ನೀವು ಪೇಮೆಂಟ್ ಈಗ ಚಾಯ್ಸ್ ಒಂದು ಕ್ಲಿಕ್ ಮಾಡಬೇಕು, ಚಲನ್ ಡೌನ್ಲೋಡ್ ಮಾಡ್ಕೋಬೇಕು, ಕನ್ ಇಲ್ಲಿ ಚಲನ್ ಡೌನ್ಲೋಡ್ ಮಾಡಿಕೊಂಡು ಬ್ಯಾಂಕ್ನಲ್ಲಿ ಹೋಗಿ ಪೇಮೆಂಟ್ ಮಾಡಬೇಕು. ಪೇಮೆಂಟ್ ಮಾಡಿದ ಒಂದು ಗಂಟೆ ಅಥವಾ ಎರಡು ಗಂಟೆ ನಂತರ ಕನ್ಫರ್ಮೇಷನ್ ಸ್ಲಿಪ್ ಡೌನ್ಲೋಡ್ ಮಾಡ್ಕೋಬೇಕು. ಎಲ್ಲ ಡಾಕ್ಯುಮೆಂಟ್ಸ್ಗಳು ರೆಡಿ ಇಟ್ಕೋಬೇಕು. ಎಲ್ಲ ಡಾಕ್ಯುಮೆಂಟ್ಸ್ಗಳು ತೆಗೆದುಕೊಂಡೋಗಿ ನಿಮ್ಮ ಒಂದು ಅಲಾಟ್ಮೆಂಟ್ ಆಗಿರುವಂಥ ಕಾಲೇಜಿಗೆ ಮೂರನೇ ತಾರೀಕಿನ ಸಂಜೆ ಐದು ಗಂಟೆ ಒಳಗಡೆ ಹೋಗಿ ಅಡ್ಮಿಷನ್ ಪಡೆದುಕೊಳ್ಬೇಕು. ಇಷ್ಟು ಮುಖ್ಯವಾಗಿ ಚಾಯ್ಸ್ ಒಂದು ವಿದ್ಯಾರ್ಥಿಗಳಿಗೆ. ಓಕೆ, ಹಾಗಾದರೆ ಚಾಯ್ಸ್ ಟು ವಿದ್ಯಾರ್ಥಿಗಳಿಗೇನು? ಇಲ್ಲಿ ನೋಡಿ, ಚಾಯ್ಸ್ ಟು ವಿದ್ಯಾರ್ಥಿಗಳಿಗೆ ಚಾಯ್ಸ್ ಟು ವಿದ್ಯಾರ್ಥಿಗಳಿಗೆ ಚಾಯ್ಸ್ ಟು ಯಾರೆಲ್ಲ ಮಾಡ್ಕೋತೀರಾ? ನಮಗೆ ಸಿಕ್ಕಿರುವಂಥ ಕಾಲೇಜು ಆಸಕ್ತಿ ಇದೆ, ಆದರೆ ಇದಕ್ಕಿಂತ ಬೆಟರ್ ಕಾಲೇಜ್ನ ಅದರ ಮೇಲೆ ಇರುವಂಥ ಕಾಲೇಜುಗಳಲ್ಲಿ ಯಾವುದಾದ್ರೂ ಒಂದು ಕಾಲೇಜ್ ಅಲಾಟ್ಮೆಂಟ್ ಆಗುತ್ತಂತೆ ನಾನು ವೇಟ್ ಮಾಡ್ತೀನಿ ಅಂತ ಇದ್ದಲ್ಲಿ, ನೀವು ಎಕ್ಸ್ಟೆಂಡೆಡ್ ರೌಂಡಿಗೆ ವೇಟ್ ಮಾಡ್ತೀರ ಅಂತ ಇದ್ದಲ್ಲಿ ನೀವು ನಿಮ್ಮ ಒಂದು ಕಾಲೇಜಿಗೆ ಹೋಲ್ಡ್ ಮಾಡಿ ನೀವು ನೆಕ್ಸ್ಟ್ ಮುಂದಿನ ರೌಂಡಿಗೆ ಹೋಗ್ಬೋದು. ಇಲ್ಲಿ ಚಾಯ್ಸ್ ಟು ಸೆಲೆಕ್ಟ್ ಮಾಡುವಂಥ ವಿದ್ಯಾರ್ಥಿಗಳಿಗೆ ಕೂಡ ಪೇಮೆಂಟ್ ಮಾಡೋದಿರುತ್ತೆ. ನೀವು ಯಾವುದೇ ಸೀಟ್ ಅಲಾಟ್ಮೆಂಟ್ ಆಗಿರಲಿ, ಈ ಒಂದು ಕೆ ಸಿ ಟಿಯ ಯಾವುದೇ ಒಂದು ಕೋರ್ಸ್ ನಿಮ್ಗೆ ಅಲಾಟ್ಮೆಂಟ್ ಆದರೂ ಸಹಿತ ಅದಕ್ಕೆ ಎಷ್ಟು ಪೇಮೆಂಟ್ ಇರುತ್ತೆ, ನಿಮ್ಮ ಒಂದು ರಿಸಲ್ಟ್ ಕಾಪಿಯಲ್ಲಿ ಬಂದಿರುತ್ತಲ್ಲ, allotment second round allotment result ಕಾಪಿಯಲ್ಲಿ ನಿಮಗೆ ಅಮೌಂಟ್ ತೋರಿಸಿರುತ್ತಲ್ಲ, ಅಷ್ಟು ನೀವು ಪೇಮೆಂಟ್ ಮಾಡಿ ಹೋಲ್ಡ್ ಮಾಡಬೇಕಾಗುತ್ತೆ. ಪೇಮೆಂಟ್ ಮಾಡಿ ಚಲನ್ ಮುಖಾಂತರ ಆ ಒಂದು ಚಲನ್ ನಿಮ್ಮಲ್ಲಿ ಇಟ್ಕೊಂಡು ವೇಟ್ ಮಾಡಬೇಕಾಗುತ್ತೆ. ಚಾಯ್ಸ್ ಟು ಅಭ್ಯರ್ಥಿಗಳು ಕಾಲೇಜಿಗೆ ಹೋಗಿ ಸಬ್ಮಿಟ್ ಮಾಡುವಂತಿಲ್ಲ, ಅಡ್ಮಿಷನ್ ಪಡೆದುಕೊಳ್ಳುವಂತಿಲ್ಲ, ಏನೂ ಇಲ್ಲ. ಅವ್ರಿಗೆ ನೆಕ್ಸ್ಟ್ ರೌಂಡಲ್ಲಿ ಅಡ್ಮಿಷನ್ ಫೈನಲ್ ಆಗಿ ಮಾಡ್ಕೊಳ್ಳೋದಿರುತ್ತೆ. ಚಾಯ್ಸ್ ಟು ಮಾಡಿಕೊಳ್ಳೋ ವಿದ್ಯಾರ್ಥಿಗಳು ನಿಮ್ಮ ಒಂದು ಸೀಟಿಗೆ ಹೋಲ್ಡ್ ಮಾಡಬೇಕಾದ್ರೆ ನಿಮ್ಮ ಪೇಮೆಂಟ್ ಮಾಡಿ ಹೋಲ್ಡ್ ಮಾಡಬೇಕು. ಎಷ್ಟು ಪೇಮೆಂಟ್ ಮಾಡಬೇಕು ಅಂದರೆ ನಿಮ್ಮ ಒಂದು ಕೋರ್ಸಿಗೆ ಎಷ್ಟು ಆ ಒಂದು ಫಸ್ಟ್ ರೌಂಡಲ್ಲಿ ಅಂದರೆ ಸೆಕೆಂಡ್ ರೌಂಡಲ್ಲಿ ರಿಸಲ್ಟ್ ಬಂದಿರುವಂಥ ಒಂದು ರಿಸಲ್ಟ್ ಕಾಪಿಯಲ್ಲಿ ನಿಮ್ಮ ಅಮೌಂಟ್ ತೋರಿಸಿರುತ್ತೆ, ಎಷ್ಟು ಅಮೌಂಟ್ ಇರುತ್ತೆ ಅಷ್ಟು ಚಲನ್ ಮುಖಾಂತರ ಪೇಮೆಂಟ್ ಮಾಡಿ ನಿಮ್ಮಲ್ಲಿ ಇಟ್ಕೋಬೇಕು ಕನ್ಫರ್ಮೇಷನ್ ಮಾಡಿಕೊಂಡು. ಓಕೆ, ಚಾಯ್ಸ್ ಟು ಅಭ್ಯರ್ಥಿಗಳು ಯಾವುದೇ ರೀತಿಯ ಅಡ್ಮಿಷನ್ ಪ್ರೊಸೆಸ್ಗೆ ಹೋಗುವಂತಿಲ್ಲ, ನೀವು ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡಿಗೆ ವೇಟ್ ಮಾಡ್ಬೋದು. ಓಕೆ, ಲಾಸ್ಟ್ ಕೊನೆಯ ರೌಂಡಿಗೆ ವೇಟ್ ಮಾಡ್ಬೋದು. ಇಲ್ಲಿ ಮುಖ್ಯವಾಗಿ ಗಮನಿಸಿ, ಯಾವೆಲ್ಲ ವಿದ್ಯಾರ್ಥಿಗಳು ಚಾಯ್ಸ್ ಟು ಮಾಡ್ತೀರಾ, ಚಾಯ್ಸ್ ಟು ಮಾಡಿ ವೇಟ್ ಮಾಡಿ ವೇಟ್ ಮಾಡಬೇಕು. ನೆಕ್ಸ್ಟ್ ರೌಂಡಿಗೆ ಮತ್ತೆ ಕೌನ್ಸಿಲಿಂಗ್ ಒಂದು ವೇಳಾಪಟ್ಟಿ ಬಿಡ್ತಾರೆ. ಆ ಒಂದು ವೇಳಾಪಟ್ಟಿಯಲ್ಲಿ ನಿಮಗೆ ಸಿಕ್ಕಿರುವಂಥ, ಫಾರ್ ಎಕ್ಸಾಂಪಲ್ ಐವತ್ತನೇ ಕಾಲೇಜ್ ಅಲಾಟ್ಮೆಂಟ್ ಆಗಿದೆ ಅಂತ ತಿಳ್ಕೊಳ್ಳೋಣ. ಐವತ್ತನೇ ಕಾಲೇಜ್ ನಿಮಗೆ ಅಲಾಟ್ಮೆಂಟ್ ಆಗಿದೆ, ಅದನ್ನು ಹೋಲ್ಡ್ ಮಾಡಿರ್ತೀರ, ಅದಕ್ಕೆ ಪೇಮೆಂಟ್ ಮಾಡಿರ್ತೀರ. ಆಮೇಲೆ ನೀವು ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡಲ್ಲಿ ವೇಳಾಪಟ್ಟಿ ಬಿಟ್ಟಾಗ ನಿಮಗೆ ಅದರ ಮೇಲ್ಗಡೆ ಇರುವ ಒಂದರಿಂದ ನಲವತ್ತೊಂಬತ್ತು ಕಾಲೇಜಿನವರೆಗೆ ಅದರಲ್ಲಿ ಯಾವೆಲ್ಲ ಕಾಲೇಜ್ ನಿಮಗೆ ಆಸಕ್ತಿ ಇಲ್ಲ ಅವೆಲ್ಲ ಕಾಲೇಜುಗಳನ್ನು ಡಿಲೀಟ್ ಮಾಡ್ಕೋಬೇಕು. ಯಾವ ಕಾಲೇಜ್ ಆಸಕ್ತಿ ಇದೆ ಮಾತ್ರ ಇಡಬೇಕಾಗುತ್ತೆ. ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡಲ್ಲಿ ಯಾವುದೇ ಸೀಟ್ ಅಲಾಟ್ಮೆಂಟ್ ಆದರೆ, ನಿಮ್ಮ ಒಂದು ಅಲಾಟ್ಮೆಂಟ್ ಆಗಿರುವಂಥ ಮೇಲುಗಡೆ ಯಾವುದೇ ಒಂದು ಸೀಟ್ ಅಲಾಟ್ಮೆಂಟ್ ಆದರೆ ಅದಕ್ಕೂ ಕೂಡ ಅಡ್ಮಿಷನ್ ಕಂಪಲ್ಸರಿಯಾಗಿ ಪಡ್ಕೋಬೇಕು. ಒಂದು ವೇಳೆ ಅವೆಲ್ಲ ಮೇಲೆ ಇರುವಂತಹ ನಿಮ್ಮ ಒಂದು ಅಲಾಟ್ಮೆಂಟ್ ಆಗಿರುವಂಥ ಆಪ್ಷನ್ಸ್ ಮೇಲಿರುವಂಥ ಯಾವುದೇ ಒಂದು ಆಪ್ಷನ್ಸ್ಗಳಲ್ಲಿ ಯಾವುದೇ ಒಂದು ಸೀಟ್ ಸೆಲೆಕ್ಟ್ ಆಗದೇ ಇದ್ದಲ್ಲಿ ನಮಗೆ ಹೋಲ್ಡ್ ಆಗಿರುವಂಥ ಸೀಟೇ ಮತ್ತೆ ಕೊಡ್ತಾರೆ. ಆ ಒಂದು ವೇಳೆಯಲ್ಲಿ ಕಂಪಲ್ಸರಿಯಾಗಿ ಅಡ್ಮಿಷನ್ ಪಡೆದುಕೊಳ್ಳೇಬೇಕಾಗತ್ತೆ. ಅದಕ್ಕೆ ಯಾವುದೇ ರೀತಿಯಲ್ಲಿ ಬದಲಾವಣೆ ಮಾಡಲು ಕೂಡ ಅವಕಾಶ ಇಲ್ಲ. ಓಕೆ, ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡಲ್ಲಿ ಯಾವುದೇ ರೀತಿಯ ಬದಲಾವಣೆ ಮಾಡಲು ಅವಕಾಶ ಇರೋದಿಲ್ಲ. ಓಕೆ, ಅದು ಮತ್ತೆ ಅದು ವೇಳಾಪಟ್ಟಿ ಬಿಟ್ಟಾಗ ಅದ್ರ ಬಗ್ಗೆ ತಿಳಿಸ್ತೀನಿ. ಆಲ್ರೆಡಿ ಈಗ ಇದ್ರ ಬಗ್ಗೆ ತಿಳಿಸಿದ್ದೀನಿ. ಒನ್ ಟು ಫಿಫ್ಟಿ ಆಪ್ಷನ್ಸ್ ನಿಮಗೆ ಎಕ್ಸಾಂಪಲ್ ಆಗಿ ತೆಗೆದುಕೊಂಡಿದ್ದೀನಿ. ಇಂಥ ಏನಾದ್ರು ಡೌಟ್ಸ್ ಇದ್ರೂ ಕೂಡ ಕಮೆಂಟ್ಸ್ ಮಾಡ್ಬೋದು. ಆಮೇಲೆ ಚಾಯ್ಸ್ ತ್ರೀ, ಇಲ್ಲಿ ವಿದ್ಯಾರ್ಥಿಗಳು ಗಮನ ಇರಬೇಕು. ಫಸ್ಟ್ ರೌಂಡಲ್ಲಿ ಚಾಯ್ಸ್ ತ್ರೀ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯಲ್ಲಿ ಶುಲ್ಕ ಪಾವತಿ ಮಾಡೋದಿರಲ್ಲ. ಆ ಚಾಯ್ಸ್ ಟು ವಿದ್ಯಾರ್ಥಿಗಳು ಕೂಡ ಫಸ್ಟ್ ರೌಂಡಿಗೆ ಯಾವುದೇ ರೀತಿ ಚಾಯ್ಸ್ ಅಮೌಂಟ್ ತುಂಬೋದಿರಲ್ಲ. ಆದರೆ ಸೆಕೆಂಡ್ ರೌಂಡಿಗೆ ಚಾಯ್ಸ್ ಟು ಅಭ್ಯರ್ಥಿಗಳಿಗೆ ಅಮೌಂಟ್ ಕಟ್ಟೋದಿರುತ್ತೆ. ಅದರಂತೆ ಚಾಯ್ಸ್ ತ್ರೀ ವಿದ್ಯಾರ್ಥಿಗಳು, ಚಾಯ್ಸ್ ತ್ರೀ ಯಾರೆಲ್ಲ ಸೆಲೆಕ್ಟ್ ಮಾಡ್ತೀರಾ, ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಈಗ ಒಂದು ಸಿಕ್ಕಿರುವಂಥ ಕಾಲೇಜು ಆಸಕ್ತಿ ಇಲ್ಲ, ನನಗೆ ಈ ಒಂದು ರೌಂಡಲ್ಲಿ ಅಂದರೆ ಸೆಕೆಂಡ್ ರೌಂಡಲ್ಲಿ ಸಿಕ್ಕಿರುವಂಥ ಕಾಲೇಜು ನಮಗೆ ಆಸಕ್ತಿ ಇಲ್ಲ, ನಾನು ಇದನ್ನು ಡಿಲೀಟ್ ಮಾಡ್ಕೋತೀನಿ, ಇದು ಡಿಲೀಟ್ ಮಾಡಿಕೊಂಡು ಉಳಿದೆಲ್ಲ ಆಪ್ಷನ್ಸ್ಗಳ ಜೊತೆಗೆ ನಾನು ನೆಕ್ಸ್ಟ್ ರೌಂಡಿಗೆ ಪಾರ್ಟಿಸಿಪೇಟ್ ಮಾಡ್ತೀನಿ, ನೆಕ್ಸ್ಟ್ ರೌಂಡಲ್ಲಿ ನನಗೆ ಯಾವುದೇ ಒಂದು ಸೀಟ್ ಅಲಾಟ್ಮೆಂಟ್ ಆದರೂ ಕೂಡ ನಾನು ಅದಕ್ಕೆ ಅಡ್ಮಿಷನ್ ಪಡ್ಕೋತೀನಿ ಅಂತ ಇದ್ದಲ್ಲಿ ಚಾಯ್ಸ್ ತ್ರೀ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಚಾಯ್ಸ್ ತ್ರೀ ಸೆಲೆಕ್ಟ್ ಮಾಡಿದಾಗ ನಿಮ್ಮ ಒಂದು ಅಲಾಟ್ಮೆಂಟ್ ಆಗಿರುವಂಥ ಸೀಟು ರದ್ದಾಗುತ್ತೆ. ವಿದ್ಯಾರ್ಥಿಗಳಲ್ಲಿ ಗಮನವಹಿಸಿ, ವಿದ್ಯಾರ್ಥಿ ಚಾಯ್ಸ್ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಪಿ ಡಿ ಎಫ್ ಅವರು ಕೂಡ ಕೆ ಇ ಎ ವೆಬ್ಸೈಟಲ್ಲಿ ಬಿಟ್ಟಿರ್ತಾರೆ. ಅದನ್ನು ಕೂಡ ಸರಿಯಾಗಿ ಓದಿಕೊಂಡು ನೀವು ಚಾಯ್ಸಸ್ ಮಾಡಿ. ಹಾಗೆ ಚಾಯ್ಸ್ ಮಾಡಿ ಆಮೇಲೆ ಪಶ್ಚಾತ್ತಾಪ ಪಡೋದು, ಆಮೇಲೆ ಕೆ ಇ ಎ ಬೆಂಗಳೂರು ಹೋಗೋದು, ಈ ರೀತಿ ಮಾಡಬೇಡಿ. ಓಕೆ, ಚಾಯ್ಸ್ ತ್ರೀ ಸೆಲೆಕ್ಟ್ ಮಾಡುವಂಥ ವಿದ್ಯಾರ್ಥಿಗಳಿಗೆ ಈಗ ಸೆಕೆಂಡ್ ರೌಂಡಲ್ಲಿ ಸಿಕ್ಕಿರುವಂಥ ಕಾಲೇಜು ಆಸಕ್ತಿ ಇಲ್ಲ. ಚಾಯ್ಸ್ ಟು ವಿದ್ಯಾರ್ಥಿಗಳಿಗೆ, ಚಾಯ್ಸ್ ತ್ರೀ ವಿದ್ಯಾರ್ಥಿಗಳಿಗೆ ಸಾರಿ ಚಾಯ್ಸ್ ತ್ರೀ ವಿದ್ಯಾರ್ಥಿಗಳಿಗೆ ಈ ಒಂದು ಸೆಕೆಂಡ್ ರೌಂಡಲ್ಲಿ ಸಿಕ್ಕಿರುವಂಥ ಕಾಲೇಜು ಆಸಕ್ತಿ ಇಲ್ಲ, ನಾನು ನೆಕ್ಸ್ಟ್ ಎಕ್ಸ್ಟೆಂಡೆಡ್ ರೌಂಡಿಗೆ ಹೋಗ್ತೀನಿ, ನೆಕ್ಸ್ಟ್ ರೌಂಡಿಗೆ ಹೋಗ್ತೀನಿ, ಈ ಒಂದು ಕಾಲೇಜ್ ಬಿಟ್ಟು ಉಳಿದೆಲ್ಲ ಆಪ್ಷನ್ಸ್ಗಳು ನನ್ನ ಜೊತೆ ಇರಲಿ ಅಂತ ಇದ್ದಲ್ಲಿ ಚಾಯ್ಸ್ ತ್ರೀ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಆದರೆ ವಿದ್ಯಾರ್ಥಿಗಳಲ್ಲಿ ಗಮನವಹಿಸಬೇಕು, ಚಾಯ್ಸ್ ತ್ರೀ ಸೆಲೆಕ್ಟ್ ಮಾಡಿದ್ರು ಕೂಡ ನಿಮಗೆ ಕಾಷನ್ ಡಿಪಾಸಿಟ್ ಹತ್ತು ಸಾವಿರ ರೂಪಾಯಿ ಪೇಮೆಂಟ್ ಮಾಡೋದಿರುತ್ತೆ. ಯಾಕೆ ಕಾಷನ್ ಡಿಪಾಸಿಟ್ ಇಟ್ಟಿದ್ದಾರೆ? ವಿದ್ಯಾರ್ಥಿಗಳು ಚಾಯ್ಸ್ ತ್ರೀ ಸೆಲೆಕ್ಟ್ ಮಾಡಿ ರಿಜೆಕ್ಟ್ ಮಾಡ್ಕೋತಾರೆ. ನೆಕ್ಸ್ಟ್ ರೌಂಡಲ್ಲಿ ಯಾವುದೇ ಒಂದು ಸೀಟ್ ಅಲಾಟ್ಮೆಂಟ್ ಆದರೆ ಅದಕ್ಕೆ ಕಂಪಲ್ಸರಿ ಅಡ್ಮಿಷನ್ ಪಡೆದುಕೊಳ್ಳೇಬೇಕು, ಅನಿವಾರ್ಯವಾಗಿ ಪಡೆದುಕೊಳ್ಳೇಬೇಕು. ಒಂದು ವೇಳೆ ನೀವು ಯಾವ ಸಿಕ್ಕಿರುವಂಥ ಯಾವುದೇ ಒಂದು ಕೋರ್ಸಿಗೆ ನೀವು ಅಡ್ಮಿಷನ್ ಪಡೆದುಕೊಳ್ಳದೇ ಇದ್ದರೆ ಅದಕ್ಕೆ ಆ ಒಂದು ಕೋರ್ಸಿನ ಐದು ಪಟ್ಟು ದಂಡ ಶುಲ್ಕದಲ್ಲಿ ಕೆ ಎದವರು ಪಾವತಿ ಅಲ್ಲಿ ಕೆ ಎ ಹೋಗಿ ನೀವು ದಂಡ ಶುಲ್ಕ ಕಟ್ಟಬೇಕಾಗತ್ತೆ.
ವಿದ್ಯಾರ್ಥಿಗಳ ಈ ರೌಂಡ್ ಬಹಳಷ್ಟು ಮುಖ್ಯ, ಅತಿ ಜಾಗರೂಕತೆ ಅಂತ ನೀವು ಚಾಯ್ಸ್ ಮಾಡಬೇಕಾಗತ್ತೆ. ಓಕೆ, ಕಾಷನ್ ಡಿಪಾಸಿಟ್ನು ಹತ್ತು ಸಾವಿರ ಕಟ್ಟಿದಾಗ ಮಾತ್ರ ನಿಮಗೆ ಥರ್ಡ್ ರೌಂಡಲ್ಲಿ ಎಲ್ಲ ಆಪ್ಷನ್ಸ್ಗಳು ತೋರಿಸುತ್ತಾರೆ. ಇಲ್ಲದಲ್ಲಿ ಅದು ಚಾಯ್ಸ್ ತ್ರೀ ಕೊಟ್ಟು ನೀವು ಪೇಮೆಂಟ್ ಮಾಡದೇ ಇದ್ದರೆ, ಕಾಷನ್ ಡಿಪಾಸಿಟ್ ಪೇಮೆಂಟ್ ಮಾಡದೇ ಇದ್ದರೆ ನಿಮಗೆ ಯಾವುದೇ ರೀತಿ ಆಪ್ಷನ್ಸ್ ಅಲ್ಲಿ ತೋರಿಸೋದಿಲ್ಲ ಅಂತ ಕೆ ನಿರ್ದೇಶಕರು ತಿಳಿಸಿದ್ದಾರೆ. ಚಾಯ್ಸ್ ತ್ರೀ ಸೆಲೆಕ್ಟ್ ಮಾಡ್ತೀರಾ. ಓಕೆ, ಚಾಯ್ಸ್ ತ್ರೀ ಸೆಲೆಕ್ಟ್ ಮಾಡಿ ನೀವು ನಿಮ್ಮ ಒಂದು ಅಲ್ಲಿ ಕಾಷನ್ ಡಿಪಾಸಿಟ್ ಪೇಮೆಂಟ್ ಮಾಡೋ ಅವಕಾಶ ಕೊಟ್ಟರೆ ಟೆನ್ ತೌಸಂಡ್ ರುಪೀಸ್ ಚಲನ್ ಡೌನ್ಲೋಡ್ ಆಗುತ್ತೆ. ಆ ಒಂದು ಟೆನ್ ತೌಸಂಡ್ ರುಪೀಸ್ ನೀವು ಪೇಮೆಂಟ್ ಮಾಡಬೇಕಾಗುತ್ತೆ. ಪೇಮೆಂಟ್ ಮಾಡಿ ನೀವು ಅದನ್ನು ನೆಕ್ಸ್ಟ್ ರೌಂಡಿಗೆ ವೇಟ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ರೌಂಡಲ್ಲಿ ನಿಮಗೆ ಸಿಕ್ಕಿರುವಂಥ ಕಾಲೇಜ್ ಬಿಟ್ಟು ಉಳಿದ ಎಲ್ಲ ಕಾಲೇಜುಗಳಲ್ಲಿ ಆಪ್ಷನ್ಸಲ್ಲಿ ಮತ್ತೆ ತೋರಿಸುತ್ತಾರೆ. ಓಕೆ, ಸೆಕೆಂಡ್ ರೌಂಡಲ್ಲಿ ಹಾಕಿರುವ ಆಪ್ಷನ್ಸ್ಗಳಲ್ಲಿ ಮಾತ್ರ, ಸೆಕೆಂಡ್ ರೌಂಡ್ ನೀವು ಆಪ್ಷನ್ ಎಂಟ್ರಿಯಲ್ಲಿ ಏನೆಲ್ಲ ಆಪ್ಷನ್ಸ್ ಎಂಟರ್ ಮಾಡಿರ್ತೀರಾ ಅದರಲ್ಲಿ ಯಾವ ಈಗ ಸೆಕೆಂಡ್ ರೌಂಡಲ್ಲಿ ಸಿಕ್ಕಿರುವಂಥ ಸೀಟು ಕ್ಯಾನ್ಸಲೇಷನ್ ಆಗಿ ಮತ್ತೆ ಥರ್ಡ್ ರೌಂಡಿಗೆ ಎಕ್ಸ್ಟೆಂಡಿಗೆ ಹೋಗ್ತೀರಾ. ಓಕೆ, ಇಲ್ಲಿ ವಿದ್ಯಾರ್ಥಿಗಳು ಗಮನಿಸಬೇಕು, ಫಸ್ಟ್ ರೌಂಡಲ್ಲಿ ಆಪ್ಷನ್ ಎಂಟ್ರಿ ಬೇರೆ ಇರುತ್ತೆ, ಸೆಕೆಂಡ್ ರೌಂಡಲ್ಲಿ ಆಪ್ಷನ್ ಎಂಟ್ರಿ ಬೇರೆ ಇರುತ್ತೆ. ಸೆಕೆಂಡ್ ರೌಂಡಲ್ಲಿ ನೀವು ಹಾಕಿರುವಂಥ ಆಪ್ಷನ್ಸ್ಗಳಲ್ಲಿ ಮಾತ್ರ ಇದು ಈ ಒಂದು ಸೀಟ್ ಲೇಟ್ ಆಗಿ ನೀವು ಎಷ್ಟು ಆಪ್ಷನ್ಸ್ಗಳು ಹಾಕಿರ್ತೀರಾ. ಫಾರ್ ಎಕ್ಸಾಂಪಲ್, ಒಂದರಿಂದ ಐವತ್ತು ಆಪ್ಷನ್ಸ್ ನೀವು ಸೆಕೆಂಡ್ ರೌಂಡಲ್ಲಿ ಎಂಟರ್ ಮಾಡಿದ್ದೀರಾ, ಒಂದರಿಂದ ಐವತ್ತು ಆಪ್ಷನ್ಸ್ಗಳನ್ನು ಸೆಕೆಂಡ್ ರೌಂಡಲ್ಲಿ ಎಂಟರ್ ಮಾಡಿದ್ದೀರಾ. ಈಗ ಸೆಕೆಂಡ್ ರೌಂಡಲ್ಲಿ ನಿಮಗೆ ಇಪ್ಪತ್ತೈದನೇ ಕಾಲೇಜ್ ಅಲಾಟ್ಮೆಂಟ್ ಆಗಿದೆ. ಆ ಒಂದು ಇಪ್ಪತ್ತೈದನೇ ಕಾಲೇಜ್ ನಿಮಗೆ ಆಸಕ್ತಿ ಇಲ್ಲ, ಆವಾಗ ನೀವು ಏನು ಮಾಡ್ಕೋತೀರಾ, ಅದನ್ನು ಡಿಲೀಟ್ ಮಾಡ್ಕೋತೀರಾ. ಡಿಲೀಟ್ ಮಾಡಿದಾಗ ನೀವು ಚಾಯ್ಸ್ ತ್ರೀ ಕ್ಲಿಕ್ ಮಾಡಿ ಡಿಲೀಟ್ ಮಾಡ್ಕೋತೀರಾ. ಡಿಲೀಟ್ ಮಾಡಿದಾಗ ಆ ಒಂದು ಇಪ್ಪತ್ತೈದನೇ ಕಾಲೇಜ್ ಡಿಲೀಟ್ ಆಗುತ್ತೆ. ಆ ಇಪ್ಪತ್ತೈದು ಕಾಲೇಜ್ ಬಿಟ್ಟು ಒಂದರಿಂದ ಐವತ್ತು ಕಾಲೇಜ್ ಟೋಟಲ್ ಆಗಿ ನಿಮ್ಮ ಒಂದು ಒಂದು ಲಾಗಿನಲ್ಲಿ ಇರುತ್ತೆ. ಅದು ನೆಕ್ಸ್ಟ್ ಎಕ್ಸ್ಟೆಂಡ್ ರೌಂಡಲ್ಲಿ ಮತ್ತೆ ನೀವು ಅದಕ್ಕೆ ಏನಾದರೂ ಮಾಡಿಫೈ ಮಾಡ್ಬೋದು, ಡಿಲೀಟ್ ಮಾಡ್ಕೋಬೋದು. ಆದರೆ ಅದರಲ್ಲಿ ನೆಕ್ಸ್ಟ್ ರೌಂಡಲ್ಲಿ ಯಾವುದೇ ಒಂದು ಅಲಾಟ್ಮೆಂಟ್ ಆದರೂ ಕೂಡ ಕಂಪಲ್ಸರಿ ಅಡ್ಮಿಷನ್ ಪಡ್ಕೊಳ್ಬೇಕಾಗುತ್ತೆ. ಈ ಒಂದು ಚಾಯ್ಸ್ ತ್ರೀ ಸೆಲೆಕ್ಟ್ ಮಾಡಿ ಸೀಟ್ ಕ್ಯಾನ್ಸಲೇಷನ್ ಮಾಡುವ ವಿದ್ಯಾರ್ಥಿಗಳಿಗೆ ಕಾಷನ್ ಡಿಪಾಸಿಟ್ ಅಂತ ಟೆನ್ ತೌಸಂಡ್ ರೂಪಾಯಿ ಪೇ ಮಾಡಿದ್ರೆ ಮಾತ್ರ ನೆಕ್ಸ್ಟ್ ರೌಂಡಿಗೆ ಎಲ್ಲ ಆಪ್ಷನ್ಸ್ಗಳು ತೋರಿಸ್ತಾರೆ, ಇಲ್ಲದಿದ್ದರೆ ಅಲ್ಲಿ ಆಪ್ಷನ್ಸ್ಗಳು ತೆಗೆದುಹಾಕ್ತಾರಂತ ಕೆ ನಿರ್ದೇಶಕರು ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಓಕೆ, ಚಾಯ್ಸ್ ತ್ರೀ ಕೂಡ ಆಯಿತು. ಆಮೇಲೆ ಚಾಯ್ಸ್ ಫೋರ್ ವಿದ್ಯಾರ್ಥಿಗಳಿಗೆ ಆಲ್ರೆಡಿ ಗೊತ್ತಿರುವಂತೆ ನಮಗೆ ಯಾವುದೇ ರೀತಿಯ ಈ ಒಂದು ಸೀಟು ಆಸಕ್ತಿ ಇಲ್ಲ, ನನಗೆ ಕೆ ಎ ಕೌನ್ಸಿಲಿಂಗ್ ಅಂತ ಸಿಗುವ ಯಾವುದೇ ರೀತಿಯ ನಾನು ಈ ಮುಂದಿನ ರೌಂಡ್ಗಳಲ್ಲಿ ಭಾಗವಹಿಸೋದಿಲ್ಲ, ಸಂಪೂರ್ಣವಾಗಿ ನನಗೆ ಕೆ ಎ ಈಗ ನೋಡಿ ಅಭ್ಯರ್ಥಿಗಳು ತಮಗೆ ಮೊದಲ ಸುತ್ತಿನ ಹಂಚಿಕೆ ಸೀಟು ತೃಪ್ತವಾಗಿಲ್ಲ, ಈ ಒಂದು ಎರಡನೇ ರೌಂಡಿನ ಅಭ್ಯರ್ಥಿಗಳಿಗೆ ಎರಡನೇ ರೌಂಡಿನ ಸೀಟು ಕೂಡ ಆಸಕ್ತಿ ಇಲ್ಲ, ನಾನು ಬೇರೆ ಒಂದು ಇಲಾಖೆ ಅಂತ ಅಥವಾ ಬೇರೆ ಒಂದು ಡಿಪಾರ್ಟ್ಮೆಂಟ್ದಿಂತ ಅಂದರೆ ಬೇರೆ ವಿಭಾಗದಲ್ಲಿ ನಾನು ಅಡ್ಮಿಷನ್ ಪಡ್ಕೋತೀನಿ, ಕೆ ಎ ಕೌನ್ಸಿಲಿಂಗ್ ಬಿಟ್ಟು ನಾನು ಬೇರೆ ವಿಭಾಗದಲ್ಲಿ ಕೌನ್ಸಿಲಿಂಗ್ ಪಡ್ಕೋತೀನಿ ಅಂತದಲ್ಲಿ ಚಾಯ್ಸ್ ಫೋರ್ ಸೆಲೆಕ್ಟ್ ಮಾಡಿ ಅವ್ರ ಕೌನ್ಸಿಲಿಂಗಿಂದ ಹೊರಗಡೆ ಬರಬೇಕಾಗತ್ತೆ. ಓಕೆ, ಇಷ್ಟು ಅತಿ ಮುಖ್ಯವಾಗಿರುವಂಥ ಮಾಹಿತಿ. ಈಗ ಬಹಳಷ್ಟು ವಿದ್ಯಾರ್ಥಿಗಳ ಪಾಲಕರು ಕೇಳ್ತಾ ಇದ್ದಾರೆ. ಇದರಲ್ಲಿ ಮುಖ್ಯವಾಗಿ ಒಂದನೇದಾಗಿ ಈಗ ಕನ್ಫರ್ಮೇಷನ್, ಈಗ ಚಾಯ್ಸ್ ಒಂದು ಸೆಲೆಕ್ಟ್ ಮಾಡುವಂಥ ವಿದ್ಯಾರ್ಥಿಗಳಿಗೆ ಆಲ್ರೆಡಿ ಗೊತ್ತಿರುವಂತೆ ಇನ್ನೊಂದು ಸಲ ಸಂಕ್ಷಿಪ್ತವಾದಂಥ ವಿವರಣೆ ನೀಡ್ತಾ ಇದ್ದೀನಿ, ತಿಳ್ಕೊಳ್ಳಿ. ಚಾಯ್ಸ್ ಒನ್ ಸೆಲೆಕ್ಟ್ ಮಾಡುವಂಥ ವಿದ್ಯಾರ್ಥಿಗಳು ಅಡ್ಮಿಷನ್ ಸ್ಲಿಪ್ಪನ್ನು ಅಂದರೆ ಚಾಯ್ಸ್ ಒಂದು ಸೆಲೆಕ್ಟ್ ಮಾಡಿ, ನಿಮ್ಮ ಒಂದು ಚಲನ್ ಡೌನ್ಲೋಡ್ ಮಾಡಿಕೊಂಡು ಪೇಮೆಂಟ್ ಮಾಡಿ ಕನ್ಫರ್ಮೇಷನ್ ಸ್ಲಿಪ್ ತೊಗೊಂಡು ನಿಮ್ಮ ಒಂದು ಅಲಾಟ್ಮೆಂಟ್ ಆಗಿರುವಂಥ ಕಾಲೇಜಿಗೆ ಹೋಗಿ ಅಡ್ಮಿಷನ್ ಪಡೆದುಕೊಳ್ಬೇಕು. ಆಮೇಲೆ ಚಾಯ್ಸ್ ಟು ಅಭ್ಯರ್ಥಿಗಳಿಗೆ ಕೆಲವೊಂದು ಡೌಟ್ಸ್ ಇದೆ. ಅಂದರೆ ಈಗ ಚಾಯ್ಸ್ ಫಸ್ಟ್ ಆಪ್ಷನ್ಸ್ಗಳಲ್ಲಿ ನಮಗೆ ಇಪ್ಪತ್ತೈದನೇ ಕಾಲೇಜು ಅಲಾಟ್ಮೆಂಟ್ ಆಗಿತ್ತು. ಫಸ್ಟ್ ಆಪ್ಷ ಫಸ್ಟ್ ರೌಂಡಲ್ಲಿ ನಮಗೆ ಬಹಳಷ್ಟು ಕಾಲೇಜುಗಳನ್ನ ನಾವು ಎಂಟ್ರಿ ಮಾಡಿದ್ದೆ. ಅವೆಲ್ಲ ಕಾಲೇಜುಗಳು ಈಗ ಸೆಕೆಂಡ್ ರೌಂಡಲ್ಲಿ ನಾನು ಎಂಟ್ರಿ ಮಾಡಿಲ್ಲ. ಆದರೆ ಮತ್ತೆ ನಮಗೆ ಥರ್ಡ್ ರೌಂಡಲ್ಲಿ ಎಲ್ಲ ಕಾಲೇಜುಗಳು ಕೂಡ ಮತ್ತೆ ಕೊಡ್ತಾರಾ? ಆ ರೀತಿ ಇರೋಲ್ಲ. ನೀವು ಸೆಕೆಂಡ್ ರೌಂಡಲ್ಲಿ ಹಾಕಿರುವಂಥ ಆಪ್ಷನ್ಸ್ಗಳು ಮಾತ್ರ ಅಲ್ಲಿ ಶೋ ಆಗುತ್ತೆ ಥರ್ಡ್ ರೌಂಡಿಗೆ. ನೀವು ಸೆಕೆಂಡ್ ರೌಂಡಲ್ಲಿ ಹಾಕಿರುವಂಥ ಆಪ್ಷನ್ಸ್ಗಳು ಮಾತ್ರ ಥರ್ಡ್ ರೌಂಡಿಗೆ ಶೋ ಆಗುತ್ತೆ. ಓಕೆ, ಮತ್ತು ಈ ರೀತಿ ಡೌಟ್ಸ್ ಇದೆ. ಆದಷ್ಟು ವಿದ್ಯಾರ್ಥಿಗಳು ಸರಿಯಾದ ರೀತಿಯಲ್ಲಿ ಕೌನ್ಸಿಲಿಂಗ್ ಪ್ರಕ್ರಿಯೆಯನ್ನು ಈ ಒಂದು ಸರಿಯಾದ ವೇಳಾಪಟ್ಟಿ ಪ್ರಕಾರ ಸರಿಯಾದ ರೀತಿಯಲ್ಲಿ ಚಾಯ್ಸಸ್ ಎಂಟ್ರಿ ಮಾಡ್ಕೊಳ್ಳಿ. ಪೇಮೆಂಟ್ ಕೂಡ ಸರಿಯಾದ ರೀತಿಯಲ್ಲಿ ಪೇಮೆಂಟ್ ಮಾಡಿ, ಎಷ್ಟು ಅಮೌಂಟ್ ಇರುತ್ತೆ ಅಷ್ಟೇ ಪೇಮೆಂಟ್ ಮಾಡಿ ನೀವು ಸೆಕೆಂಡ್ ರೌಂಡಿಗೆ ವೇಟ್ ಮಾಡೋದಾಗಿರಲಿ, ಹಾಗೂ ಥರ್ಡ್ ರೌಂಡಿಗೆ ಯಾರೆಲ್ಲ ವೇಟ್ ಮಾಡ್ಬೇಕು ಅವ್ರು ಕಾಸ್ಟ್ ಡಿಪಾಸಿಟ್ ಟೆನ್ ತೌಸಂಡ್ ಕಟ್ಟೋದಾಗಿರಲಿ, ಎಲ್ಲವನ್ನು ಸರಿಯಾಗಿ ಮಾಡಿಕೊಳ್ಳೊಂದು ಮಾಡಿಕೊಂಡು ಮತ್ತೆ ನೆಕ್ಸ್ಟ್ ರೌಂಡಿಗೆ ಕೂಡ ವೇಟ್ ಮಾಡ್ಬೋದು. ಚಾಯ್ಸ್ ಒಂದು ಅಭ್ಯರ್ಥಿಗಳು ಅಡ್ಮಿಷನ್ ಕೂಡ ಆದಷ್ಟು ಬೇಗನೆ ಪಡೆದುಕೊಳ್ಳಿ. ಮತ್ತೆ ಇನ್ನಿತರ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ, ಅದಕ್ಕೆ ನಾನು ರಿಪ್ಲೈ ಮಾಡ್ತೀನಿ. ಎಂ ಬಿ ಬಿ ಎಸ್ ಹಾಗೂ ಬಿ ಡಿ ಎಸ್ ವಿದ್ಯಾರ್ಥಿಗಳಿಗೆ ಎಮ್ ಸಿ ಸಿ ಅವರು ಬಿಡುವಂಥ ಶೆಡ್ಯೂಲ್ ಪ್ರಕಾರ ಇನ್ನೊಂದು ವೇಳಾಪಟ್ಟಿ ಕೆ ಎ ಅಲ್ಲಿ ಬಿಡ್ತಾರೆ. ಕೆ ಎ ವೆಬ್ಸೈಟಲ್ಲಿ ಬಿಟ್ಟಾಗ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಕೂಡ ಅಪ್ಡೇಟ್ ಮಾಡ್ತೀನಿ. ಮತ್ತೆ ಇನ್ನಿತರ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ. ಈ ಒಂದು ಮಾಹಿತಿಯನ್ನು ಪ್ರತಿಯೊಬ್ಬ ಕೆ ಸಿ ಇ ಟಿ ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ. ಧನ್ಯವಾದಗಳು.